ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ಬುಧವಾರ ಬೆಳಗ್ಗೆ ಬೆಳಿಗ್ಗೆ ಸ್ನಾನ ಮಾಡ್ಕೊಂಡಿದ್ದೀನಿ ಪೂಜೆ ಮಾಡೋಣ ಅಂತ. ಆದರೆ ನನಗೆ ಮದ್ರಾಸ್ ಐ ಆಗಿದೆ. ತುಂಬ ವರ್ಷಗಳಾಗಿತ್ತು, ಯಾವತ್ತಾಗಿತ್ತು ಅಂತ ನನಗೆ ನೆನಪಿಲ್ಲ. ನನಗೆ ಯಾಕಿದಾಯಿತು ಅಂತಲೂ ಗೊತ್ತಿಲ್ಲ. ನಾನೆಲ್ಲೂ ಹೋಗೇ ಇಲ್ವಲ್ಲ, ಯಾಕಾಯಿತು ಅಂತ ಅಂದ್ಕೊಂಡೆ. ಆದರೆ ನಾನು ಒಂದು ಸಾವಿಗೆ ಹೋಗಿದ್ದೆ ಭಾನುವಾರ, ಅಲ್ಲಿ ತುಂಬ ಜನಕ್ಕೆ ಆಗಿತ್ತಂತೆ, ನನಗೆ ಗೊತ್ತಿರಲಿಲ್ಲ. ಸೊ ಅಲ್ಲಿಂದ ನನಗೂ ಆಗಿದೆ. ಇವತ್ತು ಬೆಳಗ್ಗೆ ಬೆಳಿಗ್ಗೆ ಪೂಜೆ ಮಾಡ್ತಿರೋದಕ್ಕೆ ಕಾರಣ ಗೂಗಲ್ ಆ್ಯಡ್ಸೆನ್ಸಿಂದ ನನಗೆ ಪಿನ್ ಬಂದಿರೋದು. ಆಲ್ರೆಡಿ ಇದರ ವಿಡಿಯೋ ನಾನು ನಿಮಗೆ ಮಾಡಿದ್ದೀನಿ, ಬಂದಿದ್ದಕ್ಕೆ ನಿಮಗೆ ಧನ್ಯವಾದ ಕೂಡ ಹೇಳಿದ್ದೀನಿ. ನನಗೆ ಅದು ಓಪನ್ ಮಾಡೋಕ್ಕೂ ಮುಂಚೆ ಈ ರೀತಿ ಇತ್ತು ಗೂಗಲ್ ಆ್ಯಡ್ಸೆನ್ಸ್ ಪಿನ್ನು ಬಂದಿದ್ದು. ನಾನು ದೇವ್ರ ಮುಂದೆ ಇಟ್ಟು ಅದನ್ನು ಪೂಜೆ ಮಾಡಿದೆ, ನನಗಂತೂ ತುಂಬ ಖುಷಿಯಾಯಿತು. ಇವತ್ತು ಅಮ್ಮನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಿತ್ತು, ಅದಕ್ಕೋಸ್ಕರನೇ ನಾನು ಬೆಳಗ್ಗೆ ಬೇಗ ಎದ್ದು ರೆಡಿ ಆಗೋಣ ಅಂತ ಹೇಳಿ ಎದ್ದೆ. ಆದರೆ ನನಗೆ ಮದ್ರಾಸ್ ಐ ಆಗಿರೋದು ಗೊತ್ತಿರಲಿಲ್ಲ. ರಾತ್ರಿಯೆಲ್ಲ ಅನ್ನಿಸ್ತಿತ್ತು, ಕಣ್ಣೆಲ್ಲ ಒತ್ತುತ್ತಾಯಿತು ಅಂತಲ್ಲ, ಒಂಥರ ನೋವ್ತಿತ್ತು. ಬಟ್ ಬೆಳಗ್ಗೆ ಎದ್ದೋಳುವಷ್ಟರಲ್ಲಿ ಫುಲ್ಲು ಜಾಸ್ತಿ ರೆಡ್ ಆಗಿಬಿಟ್ಟಿತ್ತು. ಅಮ್ಮಂಗೆ ಫೋನ್ ಮಾಡಿದೆ. ಅಮ್ಮ ಆಗಲೇ ಐದೂವರೆಗೆ ಹೋಗಿದ್ದರು ಮೈಸೂರಿಗೆ. ನಾನು ಲಾಸ್ಟ್ ಟೈಮ್ ಹೋದಾಗ ಹೇಳಿದ್ನಲ್ಲ ತುಂಬ ರಶ್ ಇತ್ತಂತ. ಸೊ ಇವತ್ತು ಸಹ ಅಷ್ಟೇ ರಶ್ ಇರುತ್ತೆ ಅಂತ ಗೊತ್ತಿತ್ತು. ಅದಕ್ಕೆ ನಮ್ಮ ಚಿಕ್ಕಪ್ಪ ವಿಕ್ರಾಂತಲ್ಲಿ ಕೆಲಸ ಮಾಡ್ತಾರೆ ಮೈಸೂರಿನಲ್ಲಿ. ಅವ್ರ ಜೊತೆಗೆ ಅಮ್ಮ ನಾನು ಹೋಗಿರ್ತೀನಿ, ನಾನು ಅಡುಗೆ ಮಾಡ್ಕೊಂಡು ತೊಗೊಂಡು ಬಾ ಅಂತ ಹೇಳಿದ್ರು. ನಮಗೆ ಲಾಸ್ಟ್ ಟೈಮ್ ಹೋಟೆಲಲ್ಲಿ ಊಟ ತಿನ್ನೋದಕ್ಕೆ ಆಗಿರಲಿಲ್ಲ, ಆದ್ದರಿಂದ ಅಮ್ಮನ ಬೇಗ ಕಳಿಸಿ ಅಲ್ಲೋಗಿ ಕೂತ್ಕೊಳ್ಳೋದಲ್ವ ಸುಮ್ಮನೆ, ಸೊ ಅಲ್ಲೋಗಿ ಕೂತಿರಲಿ, ನಾನು ಆಮೇಲೆ ಹೋಗೋಣ ಅಂತ ಹೇಳಿ ಅಮ್ಮನ ಕಳಿಸಿದ್ದೆ. ಆದರೆ ನನಗೆ ಕಣ್ಣಾಗಿದೆ ಅಂತ ಹೇಳಿ ಅಮ್ಮಂಗೆ ಫೋನ್ ಮಾಡಿದೆ. ಅಮ್ಮ ನೀನು ಬರೋದು ಬೇಡ ಅಂತ ಹೇಳಿದ್ರು. ಅಂದರೆ ನಾನು ಬೇಡ ಅಂತ ಹೇಳಿದ್ರೆ ಅಲ್ಲಿ ಅಣ್ಣ ಇದ್ದಾನಲ್ವ ಮೈಸೂರಲ್ಲಿ, ಸೊ ಅವನಿಗೆ ಫೋನ್ ಮಾಡ್ತೀನಿ ಅಂತ ಹೇಳಿದ್ರು. ಅದರಿಂದ ಸರಿ ಆಯಿತು, ಅವ್ನು ಬಂದರೆ ನೋಡಿ, ಬರಲಿಲ್ಲ ಅಂದರೆ ನಾನೇ ಕನ್ನಡಕ ಹಾಕ್ಕೊಂಡು ಬರ್ತೀನಿ ಅಂತ ಹೇಳಿದೆ. ಇರುವೆಗೂಡು ನೋಡಿ, ಇರುವೆ ಜಾಸ್ತಿ ಆಗಿಬಿಟ್ಟಿವೆ. ಈ ಬೇಸಿಗೆಗಂತೂ ಎಲ್ಲಂದರಲ್ಲಿ ಇರುವೆ ಇರುತ್ತೆ. ಅದರಿಂದ ಲಕ್ಷ್ಮಣ ರೇಖೆ ಬರೆದೆ. ಇವಾಗ ಸಾಂಬಾರಿಗೆ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಸಾಸಿವೆ ತಂದಿಲ್ಲ, ತುಂಬ ದಿನ ಆಯಿತು ಸಾಸಿವೆ ತೊಗೊಂಡು ಬನ್ನಿ ಅಂತ ತಂದಿಲ್ಲ. ಅದರಿಂದ ಸಾಸಿವೆ ಹಾಕದೆ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ನಾನು ಮೊದಲೇ ಹೇಳಿದ್ನಲ್ಲ, ಮನೇಲಿ ಏನಿರುತ್ತೋ ಅದರಲ್ಲಿ ನಾನು ಅಡ್ಜಸ್ಟ್ ಮಾಡ್ಕೊತೀನಿ. ಎಲ್ಲರಿಗೂ ಟೇಸ್ಟ್ ಚೇಂಜ್ ಆದರೆ ನಾವೇನು ಮಾಡೋಕ್ಕಾಗತ್ತೆ, ಎಲ್ಲರೂ ಊಟ ಮಾಡೋದು ಒಂದೇ ಅಲ್ವಾ. ಸೊ ಹಾಗೆ ಮಾಡಿದೆ. ಇವಾಗ ನಮ್ಮ ಗಿಡದಲ್ಲಿ ಐವತ್ತು ಗ್ರಾಮ್ ಹೂವಷ್ಟೇ ಸಿಗ್ತಿರೋದು, ಆದರೂ ಐನೂರು ರೂಪಾಯಿ ಕೆ ಜಿಗಿದೆ. ಇಷ್ಟಕ್ಕೆ ಇಪ್ಪತ್ತೈದು ರೂಪಾಯಿ ಸಿಗುತ್ತೆ.
ಮೊಗ್ಗು ಚೆನ್ನಾಗಿ ಬಿಟ್ಟಿದಾಗ ನೀವು ಹೊಡ್ಕೋಬೇಕಾಯ್ತು ಫೋಟೋನ.
ನಾನು ಇನ್ನು ಸ್ವಲ್ಪ ದಪ್ಪ ಆಗಲಿ ಅಂದ್ಬಿಟ್ಟು ಸುಮ್ಮನೆ ಆದೆ.
ಅವಾಗ ಒಂದೊಂದು ಸೇರ್ ಸಿಕ್ತಿತ್ತಲ್ಲ, ಅವಾಗ ತೆಗ್ದಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸೋದು.
ಹಾಂ ಹಾಂ
ಈಗೆಲ್ಲ ಕೂಳೆ ಆಗ್ಬಿಡ್ತಲ್ಲ, ಹೂವು ಇಲ್ಲ, ಎಲ್ಲ ಅಳ್ಳೋಗೈತೆ ನೀನು ಕುಯ್ದೋದಕ್ಕೆ.
ಹಾಂ.
ನನಗೆ ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ. ನಾನು ಹೂ ಕೊಡೋಕ್ಕೆ ಹೋಗ್ತೀನಲ್ಲ, ಅಲ್ಲೇ ನನ್ನ ಫ್ರೆಂಡ್ ಮನೆ ಎದುರುಗಡೆ ಮಲ್ಲಿಗೆ ಗಿಡ ಇತ್ತು. ಅದರಲ್ಲಿ ಗಿಡಕ್ಕೆ ತುಂಬ ಹೂವು ಬರ್ತಿತ್ತು. ಆವಾಗ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಅದು ಇದು ಅಂದ್ಕೊಂಡು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ನನ್ನ ಕಣ್ಣು ನೋಡಿ ಎಷ್ಟು ರೆಡ್ ಆಗಿಬಿಟ್ಟಿದೆ ಅಂತ. ಅಮ್ಮನ ಜೊತೆನೂ ಆಸ್ಪತ್ರೆಗೆ ಹೋಗೋದಕ್ಕಾಗಲಿಲ್ಲ. ನಾನಾದರೂ ತೋರಿಸ್ಕೊಂಡು ಬರೋಣ ಅಂತ ಹೇಳಿ ಇವ್ರನ್ನ ಕೇಳಿದೆ. ಆಸ್ಪತ್ರೆ ಚೀಟಿ ಹುಡುಕ್ತಾ ಇದ್ದೀನಿ, ಗೌರ್ಮೆಂಟ್ ಆಸ್ಪತ್ರೆದು. ಹುಡ್ಕೋವಾಗ ನನಗಂತೂ ತುಂಬ ಖುಷಿ ಆಯಿತು. ಅದು ಯಾವಾಗ ಇಟ್ಟಿದ್ನೋ ಗೊತ್ತಿಲ್ಲ, ಇಲ್ಲಿ ಸ್ವಲ್ಪ ದುಡ್ಡು ಇಟ್ಟಿದ್ದೆ, ಈಗ ಆಸ್ಪತ್ರೆ ಖರ್ಚಿಗಾಯಿತು ಅಂತ ಹೇಳಿ ತುಂಬ ಖುಷಿ ಆಯಿತು. ನಾನು ವೀಡಿಯೋ ಮಾಡ್ಕೊಂಡು ಮಾಡಿಕೊಂಡು ನೋಡಿದ್ದಲ್ಲ, ಮೊದಲೇ ನೋಡಿದೆ, ನಿಮಗೆ ಗೊತ್ತಾಗಲಿ ಅಂತ ಹೇಳಿ ಮತ್ತೊಮ್ಮೆ ವೀಡಿಯೋ ಮಾಡ್ಕೊಂಡಿದ್ದಷ್ಟೇ. ಇವ್ರನ್ನ ಆಸ್ಪತ್ರೆ ಕರ್ಕೊಂಡು ಹೋಗಿ ಅಂತ ಕೇಳಿದೆ. ನನಗೆ ಕೆಲಸ ಇದೆ, ನನಗೆ ಕರ್ಕೊಂಡು ಹೋಗೋದಕ್ಕೆ ಆಗಲ್ಲ ಅಂದರು.
ಚಿನ್ನು, ಚೇರು ಮತ್ತೆ ಸೋಪ್ ಎತ್ತಿಟ್ಬಿಡು.
ಅದಕ್ಕೆ ನಾನೇ ತೋರಿಸ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ.
ರೇಖಕ್ಕ, ಹಾಯ್ ಮಾಡಕ್ಕ.
ಬಸ್ ಸ್ಟ್ಯಾಂಡ್ನಲ್ಲಿ ರೇಖಕ ಕೂಡ ಸಿಕ್ಕಿದ್ರು, ಅಂದರೆ ನನ್ನ ಓರ್ಗಿತಿ ಕೂಡ ಸಿಕ್ಕಿದ್ರು. ಅವರೆಲ್ಲ ಬ್ಯಾಂಕ್ ಹೋಗ್ತಿದ್ರಂತೆ. ನೋಡಿ, ನಮ್ಮೂರಿಂದ ಶ್ರೀರಂಗಪಟ್ಟಣಕ್ಕೆ ಹತ್ತು ರೂಪಾಯಿ ಬಸ್ ಚಾರ್ಜು. ಇವಾಗ ನಾನು ತೋರಿಸ್ತಿರೋದು ಇದು highway, Bangalore to Mysuru highway ಮಾಡಿದಾರಲ್ಲ ಹೊಸದಾಗದು. ನಾನು ವಿಡಿಯೋ ಮಾಡ್ಕೊಳ್ಳುವಷ್ಟರಲ್ಲಿ ಬಸ್ ಮೂವ್ ಆಯಿತು. ಆ ಕಡೆಯಿಂದ ಬರುವಾಗ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ನೀರೇ ಇಲ್ಲ ಹೊಳೆಯಲ್ಲಿ. ಲೋಕಪಾವನಿ ಇದು ಬಾಬುರನ್ ಕೊಪ್ಪಳ ಹತ್ರ ಇರೋದು. ತುಂಬಿ ಹರಿಯೋದು ಹೊಳೆ ಯಾವಾಗಲೂ ಕಾವೇರಿ ಹೊಳೆ, ಆದರೆ ಇವಾಗ ನೀರಿಲ್ಲ. ಇದು ಶ್ರೀರಂಗಪಟ್ಟಣದ ಹೊಳೆ. ಇಲ್ಲಿ ಸ್ವಲ್ಪ ಪರವಾಗಿಲ್ಲ, ಸುಮಾರಾಗಿ ನೀರಿದೆ. ನೀರು ಇದ್ಬಿಟ್ರಂತೂ ತುಂಬಿ ಹರಿತಿರುತ್ತೆ, ನೀವು ನೋಡಿರ್ತೀರ ಅಂತ ಅಂದ್ಕೊಳ್ತೀನಿ. ಇದು ಬಸ್ಸಿನ ಗಾಜಿಂದ ತೆಗ್ದಿರೋದು, ವಿಡಿಯೋ ಅಷ್ಟು ಕ್ಲಿಯರಾಗಿ ಬಂದಿಲ್ಲ ಅಂದ್ಕೊಳ್ತೀನಿ. ಎಲ್ಲಾದರೂ ಹೋಗುವಾಗ ಸಾವು ನೋಡಬೇಕಂತೆ. ಇವತ್ತು ಕೂಡ ನಾನೊಂದು ಸಾವು ನೋಡಿದೆ. ಇದು ಹಳೆ ಸಂತೆ. ಮೊದಲೆಲ್ಲ ಇಲ್ಲಿ ಸಂತೆ ಮಾಡ್ತಿದ್ರು, ಇವಾಗ ಸಂತೆ ಮಾಡೋ ಜಾಗ ಚೇಂಜ್ ಆಗಿದೆ. ಇಲ್ಲಿ ನೋಡಿ, ನಾವು ಆಸ್ಪತ್ರೆಗೆ ಹೋಗೋ ರಸ್ತೆ ಇದೆ. ಇಲ್ಲೇ ಈ ರಸ್ತೆನಲ್ಲೇ ಹೋದರೆ ನಿಮಿಷಾಂಬ ದೇವಸ್ಥಾನ ಸಿಗೋದು. ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ. ಈಗೆಲ್ಲ ನಾನು ತುಂಬ ಸಲ ನನಗೆ ಹುಷಾರಿಲ್ಲ ಅಂತ ಹೇಳಿದ್ರೆ ಸಣ್ಣ ಪುಟ್ಟದಕ್ಕೆಲ್ಲ ದೊಡ್ಡ ವಿಚಾರಕ್ಕೂ ನಾನೇ ಹೋಗಿ ತೋರಿಸ್ಕೊಳ್ಳೋದು. ಏನಾದರೂ ಸೀರಿಯಸ್ ವಿಚಾರ ಆದರೆ ಬೇರೆ ಆಸ್ಪತ್ರೆಯಲ್ಲಿ ತೋರಿಸ್ಬಹುದಾಗಿತ್ತು. ಸಣ್ಣ ಪುಟ್ಟದಕ್ಕೆಲ್ಲ ನಾನು ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗ್ತೀನಿ. ಆಸ್ಪತ್ರೆಗಳಲ್ಲಂತೂ ಯಾವಾಗಲೂ ರಶ್ ಇದ್ದೇ ಇರುತ್ತೆ. ಇವತ್ತು ಕೂಡ ತುಂಬ ರಶ್ ಇತ್ತು. ಆಲ್ರೆಡಿ ನನ್ನ ಹತ್ರ ಆಸ್ಪತ್ರೆ ಚೀಟಿ ಇತ್ತು, ಅದಕ್ಕೆ ಇವತ್ತಿನ ಡೇಟು ಸೀಲ್ ಹಾಕಿಸ್ಕೊಂಡೆ ಅಷ್ಟೇ, ಅದಕ್ಕೆ ಬೇಗ ಆಯಿತು. ಇಲ್ಲಿ ಪುನೀತ್ ರಾಜ್ಕುಮಾರ್ದು ನಮ್ಮ ದೃಷ್ಟಿ ನಮ್ಮ ಕರ್ನಾಟಕ. ಬೆಳಕನ್ನು ಕತ್ತಲೆಯು ಆವರಿಸುವ ಮೊದಲು ನಿಮ್ಮ ಕಣ್ಣುಗಳನ್ನು ಪರೀಕ್ಷಿಸಿ. ನಾನಿವಾಗ ಒಂದು ವಿಚಾರದ್ದು ವಿಡಿಯೋವನ್ನು ಮಾಡಿಕೊಂಡೆ, ಅದು ಪ್ರತಿ ಹೆಣ್ಮಕ್ಳಿಗೂ ಅನುಕೂಲ ಆಗುತ್ತೆ ಅಂತ ಹೇಳಿ ಈ ವಿಡಿಯೋವನ್ನು ಮಾಡಿಕೊಂಡಿದ್ದು. ಬೇರೆ ತುಂಬ ಕಾಯಿಲೆಗಳದ್ದು ವಿವರ ಇತ್ತು, ಆದರೆ ನಾನು ಮುಟ್ಟಿನ ಸಮಸ್ಯೆ ಬಗ್ಗೆ ಅಥವಾ ಮುಟ್ಟಿನ ಬಗ್ಗೆ ಹೇಗೆ ಜಾಗರೂಕರಾಗಿರಬೇಕು ಅನ್ನೋದನ್ನು ತಿಳಿಸ್ಕೊಡ್ಬೇಕು ಅಂತ ಈ ವಿಡಿಯೋ ಮಾಡಿಕೊಂಡಿದ್ದು. ಸ್ಯಾನಿಟರಿ ಪ್ಯಾಡನ್ನು ನಾಲ್ಕರಿಂದ ಆರು ಗಂಟೆಗೆ ಒಮ್ಮೆ ಬದಲಾಯಿಸಬೇಕು.
ಮತ್ತು ಕಪ್ಪನ್ನು ಎಂಟು ಗಂಟೆಗೆ ಒಮ್ಮೆ ಶುಚಿಗೊಳಿಸಬೇಕು. ಸ್ಯಾನಿಟರಿ ಕಪ್, ಸ್ಯಾನಿಟರಿ ಪ್ಯಾಡ್ ಅಥವಾ ಮರುಬಳಕೆಯ ಬಟ್ಟೆಯ ಪ್ಯಾಡನ್ನು ಉಪಯೋಗಿಸುವ ಮುನ್ನ ಮತ್ತು ಉಪಯೋಗಿಸಿದ ಬಳಿಕ ಕೈಗಳನ್ನು ತೊಳೆದುಕೊಳ್ಳಬೇಕು. ಇದರಿಂದ ಸೋಂಕು ಹರಡುವಿಕೆಯನ್ನು ತಡೆಯಬಹುದು. ವೈಯಕ್ತಿಕ ಹಾಗೂ ಜನನೇಂದ್ರಿಯಗಳ ಶುಚಿತ್ವ, ಶೌಚಾಲಯವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು ಮತ್ತು ಶೌಚಕ್ಕೆ ಶುದ್ಧವಾದ ನೀರನ್ನೇ ಬಳಸಬೇಕು. ಬಳಸಿದ ಸ್ಯಾನಿಟರಿ ಪ್ಯಾಡನ್ನು ಎಲ್ಲೆಂದರಲ್ಲಿ ಎಸೆಯಬೇಡಿ. ಬದಲಾಗಿ ಅದನ್ನು ಪೇಪರಿನಲ್ಲಿ ಸುತ್ತಿ ಪ್ರತ್ಯೇಕವಾಗಿ ತ್ಯಾಜ್ಯ ಸಂಗ್ರಹಣೆಯವರಿಗೆ ನೀಡಿ. ನಾನು ಡಾಕ್ಟರ್ಗೆ ತೋರಿಸ್ಕೊಂಡು ಬಂದಾದ ಮೇಲೆ ಈ ಫೋಟೋವನ್ನು ನೋಡಿದೆ. ನಿಮಗೆಲ್ಲ ಇದ್ರ ಬಗ್ಗೆ ವಿಚಾರ ತಿಳಿಸ್ಬೇಕು ಅಂತ ಅನಿಸ್ತು, ಸೊ ವಿಡಿಯೋ ಮಾಡಿಕೊಂಡೆ. ಹೆಚ್ಚು ನೀರನ್ನು ಕುಡಿಯಿರಿ, ಇದರಿಂದ ಹೊಟ್ಟೆ ಉಬ್ಬುವಿಕೆ ಮತ್ತು ನಿಶಕ್ತರಾಗುವುದನ್ನು ತಡೆಯಬಹುದು. ಈ ಸಮಯದಲ್ಲಿ ಹೆಚ್ಚು ಕಬ್ಬಿಣಾಂಶ ಇರುವ ಆಹಾರವನ್ನು ಸೇವಿಸಿ. ಉದಾಹರಣೆಗೆ ಧಾನ್ಯ, ಕಾಳು, ಮೊಟ್ಟೆ, ಸೊಪ್ಪು, ಹಸಿ ತರಕಾರಿ ಇತ್ಯಾದಿ. ದೈನಂದಿನ ಚಟುವಟಿಕೆಯಾಗಿ ವ್ಯಾಯಾಮ ಮತ್ತು ಯೋಗ ಮಾಡುವುದು ಆರೋಗ್ಯಕ್ಕೆ ಒಳ್ಳೆಯದು. ಸರಿಯಾಗಿ ತೊಳೆದು ಬಿಸಿಲಿನಲ್ಲಿ ಒಣಗಿಸಿದ ಒಳ ಉಡುಪುಗಳನ್ನು ಬಳಸಬೇಕು. ನಿಮಗೆ ಏನಾದರೂ ನವೆ, ತುರಿಕೆ ಅಥವಾ ಇನ್ಯಾವುದೇ ಸಮಸ್ಯೆ ಕಂಡಲ್ಲಿ ಕೂಡಲೇ ವೈದ್ಯರನ್ನು ಸಂಪರ್ಕಿಸಿ. ಮುಖ್ಯವಾಗಿ ಮುಟ್ಟಿನ ನಿರ್ವಹಣೆ ಬಗ್ಗೆ ಮುಜುಗರವಿದ್ದರೆ ಅದರಿಂದ ಹೊರಗೆ ಬನ್ನಿ. ನನಗೆ ಡಾಕ್ಟರು ಎರಡು ಡ್ರಾಪ್ಸ್ ಬರೆದ್ರು. ಒಂದು ಆಸ್ಪತ್ರೆಯಲ್ಲೇ ಸಿಗುತ್ತೆ, ಇನ್ನೊಂದು ಹೊರಗಡೆ ತಗೋಬೇಕಂತ ಹೇಳಿದ್ರು. ಒಂದೇನೋ ಇಲ್ಲೇ ಸಿಕ್ತು, ನಾನು ತುಂಬ ಕಡೆ ಹುಡುಕ್ದೆ, ಸಿಗಲಿಲ್ಲ. ಇವರು ಪಟ್ಟಣಕ್ಕೆ ಯಾವುದೋ ವಿಚಾರಕ್ಕೆ ಬಂದಿದ್ದರು. ನಾನು ಇವ್ರಿಗೆ ಫೋನ್ ಮಾಡಿದೆ, ನಾನೊಂದು ಸ್ಲಿಪ್ ಕೊಡ್ತೀನಿ, ಡ್ರಾಪ್ ತಂದು ಕೊಡಿ ಅಂತ. ಆದರೆ ಅವರು ನಾನೇ ತೆಗೆದುಕೊಳ್ಳಿ ಅಂತ ನನ್ನನ್ನೇ ಕರ್ಕೊಂಡು ಹೋದರು. ನಾನು ಹೋಗಿ ತೆಗೆದ್ಕೊಂಡು ಬಂದೆ. ಇವಾಗ ನಾನು ಎಲ್ಲಿಗೋ ಹೋಗ್ತಾ ಇದ್ದೀನಿ, ಊರಿಗೆ ಬರ್ತಿಲ್ಲ, ವಾಪಸ್ ಊರಿಗೆ ಬರ್ತಿದ್ದೀನಿ ಅಂದ್ಕೊಂಡ್ರಿ ಅಲ್ವಾ ನಾನು ಬಸ್ ಹತ್ತಿರೋದು ನೋಡಿ. ಇಲ್ಲ, ನಾನು ಇವಾಗ ಕೆ ಶೆಟ್ಟಳ್ಳಿಗೆ ಹೋಗ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ನಾನು ನಿಮ್ಗೆ ಮೊದಲೇ ಹೇಳಿದ್ದೆ, ಒಡವೆಯನ್ನು ಇಟ್ಟು ನಾನೇನೋ ಒಂದು ಕೆಲಸ ಮಾಡಿದೆ ಅಂತ ಹೇಳಿ, ಯಾವುದೋ ಒಂದು ಒಳ್ಳೆ ವಿಚಾರಕ್ಕೆ ಮತ್ತೆ ಒಡವೆ ಇಟ್ಟೆ ಅಂತ ಹೇಳಿದ್ದೆ. ಸೊ ಅದು ಯಾಕೆ ಅಂತ ನಾನು ನಿಧಾನವಾಗಿ ಹೇಳ್ತೀನಿ. ನನಗೆ ಗೃಹಲಕ್ಷ್ಮಿದು ಎರಡು ಕಂತು ಒಟ್ಟಿಗೆ ಬಂದಿತ್ತು, ನಾಲ್ಕು ಸಾವಿರ. ಸೊ ಅದನ್ನು ನಾನು ಕಟ್ಬಿಡೋಣ, ಬಡ್ಡಿಯಾಗಿ ಕಟ್ಬಿಡೋಣ, ಜಾಸ್ತಿ ಬಡ್ಡಿ ಆದರೆ ನನ್ನ ಕೈಲಿ ಕಟ್ಟೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಆ ದುಡ್ಡು ಖರ್ಚಾಗೋದಕ್ಕೂ ಮುಂಚೆ ಬ್ಯಾಂಕಿಗೆ ಒಡವೆಗೆ ಬಡ್ಡಿ ಕಟ್ಟೋಣ ಅಂತ ಹೇಳಿ ಬಂದೆ. ನಾನಲ್ಲೇ ಬಸ್ ಸ್ಟ್ಯಾಂಡ್ನಲ್ಲಿ ಕೂತ್ಕೊಂಡೆ. ನಾನು ಬಂದಿದ್ದ ಬಸ್ಸು ಚಿನ್ನೇನಹಳ್ಳಿಗೆ ಹೋಗೋ ಬಸ್ಸು, ಅದು ಬಸ್ ವಾಪಸ್ ಬರುತ್ತೆ ಅಂತ ಹೇಳಿದ್ರು. ಮದ್ದೂರು ಬಸ್ಸು ಬರುತ್ತೆ ಮಂಡ್ಯದಿಂದ. ಸೊ ನಾನು ಇಲ್ಲೇ ಬರುತ್ತಲ್ಲ ಬಸ್ಸು, ಇಲ್ಲೇ ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡೆ. ನನಗಲ್ಲೊಬ್ಬರು ತಾತ ತುಂಬ ಒಳ್ಳೆ ಕಂಪ್ನಿ ಕೊಟ್ಟರು. ಅವ್ರಿಗೆ ನಮ್ಮೂರಿನವರೆಲ್ಲ ಗೊತ್ತಂತೆ. ಅಂದರೆ ಶೆಟ್ಟಳ್ಳಿ ನಮ್ಮೂರಿಂದ ತುಂಬ ದೂರ ಏನಿಲ್ಲ, ತುಂಬ ಹತ್ರನೇ ಇರೋದ್ರಿಂದ ಅವ್ರಿಗೆ ನಮ್ಮ ಅಪ್ಪನ ಬಗ್ಗೆ ತುಂಬ ಗೊತ್ತಿತ್ತಂತೆ. ಅವ್ರು ಹೇಳ್ತಿದ್ರು, ನಿಮ್ಮ ಅಪ್ಪಂಗೆ ಶುಗರ್ ಇತ್ತು, ಜೋಪಾನವಾಗಿರು ಅಂತ ನಾನು ಹೇಳ್ತಿದ್ದೆ ಅಂತ, ಅವ್ರು ಕೇಳಲಿಲ್ಲ ಅಂತ ಹೇಳ್ತಿದ್ರು. ಸೊ ಅವ್ರ ಜೊತೆ ಮಾತಾಡ್ತಿದ್ದಿದ್ದು ನನಗೆ ತುಂಬ ಖುಷಿ ಆಯಿತು. ನಾನು ಯಾವಾಗಲೂ ಹೇಳೋ ಹಾಗೆ ನನ್ನ ಕಂಪ್ನಿ ನಾನು ತುಂಬ ಎಂಜಾಯ್ ಮಾಡ್ತೀನಿ. ಆರಾಮಾಗಿ ಕೂತ್ಕೊಂಡಿದ್ದೆ.
ನಾನು ಹೋಗಿದ್ದ ಬಸ್ಸೇ ಮತ್ತೆ ವಾಪಸ್ ಬರ್ತಿತ್ತು. ಅದೇ ಬಸ್ಸಿಗೆ ಹತ್ಕೊಂಡು ಮತ್ತೆ ಶ್ರೀರಂಗಪಟ್ಟಣಕ್ಕೆ ಬಂದೆ. ಇಲ್ಲಿ ಪ್ರೈವೇಟ್ ಬಸ್ ನಿಂತಿದೆ. ಈ ಬಸ್ಸು ನಮ್ಮೂರಿಗೆ ಹೋಗುತ್ತೆ ರವೀಂದ್ರ. ಆದರೆ ನಾನು ಆ ಬಸ್ಸಿಗೆ ಹತ್ತಲಿಲ್ಲ. ಹತ್ತು ರೂಪಾಯಿ ಸೇವ್ ಆಗುತ್ತೆ. ನಾನೊಬ್ಬಳಲ್ಲ, ಎಲ್ಲರೂ ಯೋಚನೆ ಮಾಡ್ತಾರೆ ಇದೇ ರೀತಿ. ನಾನು ಹೇಳ್ತಿದ್ದೀನಿ, ಕೆಲವರು ಹೇಳಲ್ಲ ಅಷ್ಟೇ. ಇಲ್ಲೊಬ್ಬರು ನೋಡಿ ಹೈಟ್ ಎಷ್ಟು ಕಮ್ಮಿ ಇದೆ, ಪಾಪ ಲಂಗ ಬ್ಲೌಸ್ ಹೊಲ್ಸ್ಕೊಂಡಿದ್ದಾರೆ ಅವರು. ಅಷ್ಟರಲ್ಲಿ ಬಸ್ ಬಂತು. ನಾನು ಈ ಬಸ್ಸಿಗೆ ಅಮ್ಮ ಬಂದಿದ್ದಾರೆ ಅಂದ್ಕೊಂಡೆ. ನಾನು ಇಲ್ಲಿ ಕಾಯೋದಕ್ಕೆ ಎರಡು ಕಾರಣ ಇತ್ತು. ಆ ಬಸ್ ಇದ್ದರೂ ನಾನು ಹತ್ತದೇ ಹೋಗೋದಕ್ಕೆ ಒಂದು ಕಾರಣ ಹತ್ತು ರೂಪಾಯಿ ಉಳಿಸೋದು ಖಂಡಿತವಾಗಿ ನಿಜ. ಮತ್ತೊಂದು ಕಾರಣ, ಅಮ್ಮ ಮೈಸೂರಿಂದ ಆಸ್ಪತ್ರೆಗೆ ತೋರಿಸ್ಕೊಂಡು ವಾಪಸ್ ಬರ್ತಿದ್ದೀನಿ ಅಂತ ಹೇಳಿದ್ರು. ಸೊ ಇಬ್ಬರು ಜೊತೇಲಿ ಹೋಗ್ಬೋದಲ್ಲ ಅಂತ ಅಂದ್ಕೊಂಡು ಕಾಯ್ಕೊಂಡು ಕೂತ್ಕೊಂಡೆ. ಅಮ್ಮ ಒಬ್ಬರನ್ನೇ ಆಸ್ಪತ್ರೆಗೆ ಕಳಿಸಿದ್ದು ನನಗೆ ಮನಸ್ಸಿಗೆ ಒಂಥರ ಬೇಜಾರಾಗ್ತಿತ್ತು. ಅಣ್ಣ ಬರ್ತಾನೆ ಅಂತ ಗೊತ್ತಿತ್ತಲ್ವ, ಸೊ ಸ್ವಲ್ಪ ಸಮಾಧಾನ ಆಗಿತ್ತು. ನಾನು ಅಮ್ಮಂಗೆ ಹೇಳಿದ್ದೆ ಬಸ್ ಸ್ಟ್ಯಾಂಡ್ನಲ್ಲಿ ಕಾಯ್ಕೊಂಡಿರ್ತೀನಿ ಬನ್ನಿ ಅಂತ. ಹುಡುಕ್ತಾ ಇದ್ದಾರೆ ನನ್ನ ಅವರು.
ಮಮ್ಮಿ ಮಮ್ಮಿ
ಅವ್ರು ಬರೋದನ್ನು ವೀಡಿಯೋ ಮಾಡ್ಕೋತಾ ಇದ್ದೀನಿ ಅಂತ, ಅಯ್ಯೋ ಇಲ್ಲೂ ವೀಡಿಯೋ ಮಾಡ್ತಾ ಇದೆಯಾ ಅಂತ ಅವ್ರ ಎಕ್ಸ್ಪ್ರೆಷನ್ ತೋರಿಸ್ತಾ ಇದ್ದಾರೆ. ಶುಕ್ರವಾರ ಎಲೆಕ್ಷನ್ ಇದ್ದಿದ್ದರಿಂದ ರೈತ ಸಂಘದ ಮುಖಂಡರಾದ ನಂಜುಂಡೇಗೌಡರು ಮತ್ತು ಅವ್ರ ಅನುಯಾಯಿಗಳು ಬಸ್ ಸ್ಟ್ಯಾಂಡ್ನಲ್ಲಿ ಜೋರು ಪ್ರಚಾರ ಮಾಡ್ತಾಯಿದ್ರು. ಅವರು ಬಿ ಜೆ ಪಿ ಪರ ಕುಮಾರಸ್ವಾಮಿ ಅವರಿಗೆ ಓಟನ್ನು ಹಾಕಿ ಅಂತ ಹೇಳಿ ಪ್ರಚಾರ ಮಾಡ್ತಿದ್ದಿದ್ದು. ಅವರು ನನ್ನ ಹತ್ರ ಕೂಡ ಬಂದು ಮಾತಾಡಿದ್ರು. ಅವ್ರು ಮಾತಾಡುವಾಗ ಹೇಗೆ ವೀಡಿಯೋ ಮಾಡ್ಕೊಳ್ಳೋದಲ್ವಾ, ಸೊ ನಾನು ನನ್ನ ಹತ್ರ ಮಾತಾಡುವಾಗ ವೀಡಿಯೋ ಮಾಡ್ಕೊಳ್ಳಿಲ್ಲ. ಬೇರೆಯವ್ರ ಹತ್ರ ಮಾತಾಡುವಾಗ ಅವ್ರು ಮಾತಾಡಿದ್ದು ಏನು ಅನ್ನೋದನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಮಯ ಇಲ್ಲ ಅಂತ ಹೇಳಿದ್ರೆ ನಾವು ಪ್ರೈವೇಟ್ ಬಸ್ಗೆ ಹೋಗ್ತೀವಿ. ಸಮಯ ಇದ್ದಿದ್ದರಿಂದ ನಾನು ಗೌರ್ಮೆಂಟ್ ಬಸ್ಗೆ ಕಾಯ್ಕೊಂಡೆ ನಿಜ. ಅಮ್ಮ ನಾನಿಬ್ಬರು, ನಾನು ಅಮ್ಮ ಬರೋದಕ್ಕೂ ಮುಂಚೆ ಕಲ್ಲಂಗಡಿ ಹಣ್ಣು ತೊಗೊಂಡು ತಿನ್ನೋಣ ಅಂತ ಅಂದ್ಕೊಂಡೆ. ಅಮ್ಮ ಬಂದಮೇಲೆ ಇಬ್ಬರು ಒಂದೊಂದು ಪೀಸ್ ತೊಗೊಳ್ಳೋಣ ಅಂತ ಅಂದರೆ ಅಮ್ಮ ಐಸ್ ಕ್ರೀಮ್ ಬೇಕಂತ ಹೇಳಿದ್ರು. ಸೊ ಇಬ್ಬರು ಹೋಗಿ ಐಸ್ ಕ್ರೀಮ್ ತಂದು ತಿಂದ್ವಿ. ಬಸ್ಸಲ್ಲೂ ಸಹ ಬರೀ ಚುನಾವಣೆ ವಿಚಾರವನ್ನೇ ಮಾತಾಡ್ತಿದ್ರು. ನನಗೆ ಬಸ್ಸಲ್ಲಿ ಓಡಾಡೋದು ತುಂಬ ಚೆನ್ನಾಗಿ ಅಭ್ಯಾಸ ಆಗಿಬಿಟ್ಟಿದೆ. ಸ್ಕೂಟರ್ನಲ್ಲಿ ಹೋದರೆ ಬೆನ್ನೋವು ಬರುತ್ತೆ, ಕಾರ್ನಲ್ಲಿ ಹೋದ್ರಂತೂ ಎ ಸಿಗೆ ನನಗೆ ವಾಮಿಟಿಂಗೇ ಆಗುತ್ತೆ, ನನಗೆ ಆಗೋದೇ ಇಲ್ಲ. ನಾನು ನಿಮಗೆ ಮೊದಲೇ ಹೇಳಿದೆ, ಅಪ್ಪನ ಹತ್ರ ಕಾರಿತ್ತು. ಅಪ್ಪ ಕಾರ್ ತೊಗೊಂಡು ಶೋಕಿ ಮಾಡಿದ್ರು, ಆದರೆ ಒಂದು ಮಳಿಗೆ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅವ್ರ ಕೈಲಿ. ನಾನು ನಿಮಗೆ ಶ್ರೀರಂಗಪಟ್ಟಣಕ್ಕೆ ಹೋಗುವಾಗ ಮೈಸೂರು ಟು ಬ್ಯಾಂಗ್ಳೂರು ಹೆದ್ದಾರಿಯನ್ನು ತೋರಿಸೋದಕ್ಕೆ ಆಗಲಿಲ್ಲ. ಅಂದರೆ ಹೊಸದಾಗಿ ರಸ್ತೆ ಮಾಡಿದಾರಲ್ವ, ಅದನ್ನು ಇವಾಗ ತೋರಿಸ್ತಿದ್ದೀನಿ ನೋಡಿ. ಇದು ಇದು ಕೆಳಗಡೆ ತಾರ್ ರೋಡ್ ಇರೋದು ಮೈಸೂರಿಗೆ ಹೋಗೋದು, ಮೇಲ್ಗಡೆ ನಾನ್ ಸ್ಟಾಪ್ ಆಗಿ ಮೈಸೂರು ಟು ಬ್ಯಾಂಗ್ಳೂರು ರಸ್ತೆ ಮಾಡಿದ್ದಾರೆ. ಇದು ಕೂಡ ಮೈಸೂರಿಗೆ ಹೋಗೋ ರಸ್ತೆನೇ. ಈ ರಸ್ತೆಗಳಾದಮೇಲೆ ಇಲ್ಲಿ ಅಕ್ಕಪಕ್ಕ ಮಳಿಗೆಗಳನ್ನ ಮಾಡ್ತಾ ಇದ್ದಾರೆ, ಯಾಕಂದರೆ ಇದು ಹೆದ್ದಾರಿ ಆಗಿರೋದ್ರಿಂದ ಚೆನ್ನಾಗಿ ವ್ಯಾಪಾರ ಆಗುತ್ತೆ ಅಂತ ಹೇಳಿ.
ನಾನಿವಾಗ ನಿಮಗೆ ತೋರಿಸ್ತಿರೋ ಊರು ಕರಿಘಟ್ಟ ಅಂತ ಹೇಳಿ. ಇಲ್ಲಿ ಶ್ರೀನಿವಾಸ ದೇವರಿದೆ. ಇಲ್ಲ ನಿಮಿಷಾಂಬಕ್ಕೆ ಹೋಗೋದು ಸಹ ಇಲ್ಲೇನೆ. ಕಾವೇರಿ ನದಿ ಇಲ್ಲಿ ಹರಿತಾ ಇದೆ, ಆದರೆ ನೀರಂತೂ ಸ್ವಲ್ಪನೂ ಇಲ್ಲ. ಇಲ್ಲಿ ನೀರಿದ್ರೆ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಆದರೆ ಇವಾಗ ನೋಡಿ ನೀರು ಫುಲ್ಲು ಕಮ್ಮಿ ಆಗಿದೆ. ಇಲ್ಲಿ ಶೂಟಿಂಗ್ ಸ್ಪಾಟ್ ಅಂತಲೇ ಹೇಳ್ಬೋದು ಕರಿಘಟ್ಟವನ್ನು. ಇಲ್ಲಿ ತುಂಬ ಸಿನಿಮಾಗಳು ಚಿತ್ರೀಕರಣ ಆಗಿವೆ. ನನಗೊಂದು ಆಸೆ ಇತ್ತು, ನಾನೇನಾದರೂ ಮದುವೆ ಆದಮೇಲೆ ನನ್ನ ಗಂಡನ ಜೊತೆ ಹೋದಾಗ ನನ್ನ ಕೈಲಿ ಪರ್ಸ್ ಇಲ್ದ ಹಾಗೆ, ನನ್ನ ಕೈಲಿ ಫೋನ್ ಇಲ್ದ ಹಾಗೆ ಎಲ್ಲ ಜವಾಬ್ದಾರಿ ಅವರೇ ನೋಡ್ಕೊಳ್ಳೋ ಥರ ಓಡಾಡಬೇಕಂತ, ಅಂಥ ಗಂಡ ಸಿಗಬೇಕಂತ. ಬಟ್ ಅದೆಲ್ಲ ಏನೂ ಆಗಲಿಲ್ಲ, ಎಲ್ಲ ಉಲ್ಟಾ ಆಯಿತು. ಒಬ್ಬೊಬ್ಬಳೇ ಹೀಗೆ ಓಡಾಡ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಹೋಗೋವಾಗಲೂ ರೇಖಕ್ಕ ನನಗೆ ಸಿಕ್ಕಿದ್ರು, ಆ ಕಡೆಯಿಂದ ಬರೋವಾಗಲೂ ಸಹ ನಮ್ಮ ಬಸ್ಸಿಗೆ ಬಂದರು. ಅವರು ಬ್ಯಾಂಕಿಗೆ ಹೋಗಿದ್ರಂತೆ, ನಾನು ಸಹ ಆಸ್ಪತ್ರೆಗೆ ಹೋಗಿ ಬ್ಯಾಂಕ್ ಹೋಗಿ ಬಂದೆ ಅಲ್ವಾ. ಸೊ ಬರೋ ಹೊತ್ತಿಗೆ ಅವರು ಸಿಕ್ಕಿದ್ರು. ಅಮ್ಮ ಕವರ್ ಕೊಡಿ ಅಂತ ಎಷ್ಟು ಹೇಳಿದ್ರು ತೂಕ ಇಲ್ಲ ಅಂತ ಹಿಡ್ಕೊಂಡು ಬರ್ತಿದ್ರು. ಕೊನೆಗೂ ಈಸ್ಕೊಂಡು ನಾನೇ ಹಿಡ್ಕೊಂಡೆ. ನನಗೆ ಮಡ್ರಾಸಾಯಿ ಆಗಿರೋದ್ರಿಂದ ಯಾರಿಗೂ ತೊಂದರೆ ಆಗೋದು ಬೇಡ ಅಂತ ಹೇಳಿ ಕನ್ನಡಕ ಹಾಕ್ಕೊಂಡು ಹೋಗಿದ್ದೆ ಆಸ್ಪತ್ರೆಗೆ. ಅಲ್ಲೊಂದು ತಮಾಷೆ ಆಯಿತು. ಡಾಕ್ಟರ್ ಕೇಳಿದ್ರು ಮನೇಲಿ ಎಷ್ಟು ಜನ ಇದ್ದೀರಾ ಅಂತ. ನಾಲ್ಕು ಜನ ಅಂತ ಹೇಳಿದೆ. ಚಿಕ್ಕ ಚಿಕ್ಕ ಮಕ್ಕಳನ್ನ ಹತ್ತಿರ ಬಿಟ್ಕೋಬೇಡಿ, ಅವರಿಗೆ ನೀವು ಯೂಸ್ ಮಾಡಿದ್ದು ಟವಲ್ಲು ಬೆಡ್ಶೀಟೆಲ್ಲ ಕೊಡಬೇಡಿ, ಪಿಲ್ಲೋ ಎಲ್ಲ ಅಂತ ಹೇಳಿದ್ರು. ಆದರೆ ನನಗೆ ಎಷ್ಟು ಮ ಎಷ್ಟು ವರ್ಷದ ಮಕ್ಕಳಿದ್ದಾರೆ ಅಂತ ಹೇಳಿದ್ರು. ಹದಿನೇಳು ವರ್ಷ ಮತ್ತು ಹದಿಮೂರು ವರ್ಷ ಅಂತ ಹೇಳಿದೆ. ನಿಮ್ಗೆ ಎಷ್ಟು ವರ್ಷ ಅಂತ ಕೇಳಿದ್ರು. ನಾನು ಮೂವತ್ತಾರು ಅಂತ ಹೇಳಿದೆ. ಅದಕ್ಕೆ ಅಷ್ಟು ಬೇಗ ನಿಮಗೆ ಮೂವತ್ತಾರು ವರ್ಷಕ್ಕೆ ಅಷ್ಟು ದೊಡ್ಡ ದೊಡ್ಡ ಮಕ್ಕಳಿದ್ದಾರಾ ಅಂತ ಕೇಳ್ತಿದ್ರು. ಅದು ಅವ್ರು ತುಂಬ ಆಶ್ಚರ್ಯ ರೀತಿಯಲ್ಲಿ ಕೇಳ್ತಿದ್ರು. ಅದನ್ನು ನೋಡಿ ನನಗೆ ನಗು ಬರ್ತಿತ್ತು. ಹೌದು ಸರ್, ನಾನು ಚಿಕ್ಕ ವಯಸ್ಸಿಗೆ ಮದುವೆ ಆಗಿದ್ದು, ಅದರಿಂದ ಮಕ್ಕಳು ಅಷ್ಟು ದೊಡ್ಡವರಿದ್ದಾರೆ ಅಂತ ಹೇಳಿದೆ. ನೋಡೋದಕ್ಕೆ ಏನೂ ಸ್ಟೇನ್ ಆಗಿಲ್ಲ ಅಂತ ಅನಿಸುತ್ತೆ, ಆದರೆ ತುಂಬ ತಲೆ ನೋವ್ತಿದೆ. ಗಾಳಿಯಲ್ಲಿ ಹೋಗಿ ಬಂದೆ ಅಲ್ವಾ, ಕಣ್ಣು ಸ್ವಲ್ಪ ಜಾಸ್ತಿನೇ ಆಗಿದೆ. ನನಗೆ ಆಸ್ಪತ್ರೆಯಲ್ಲಿ ಒಂದು ಡ್ರಾಪ್ಸ್ ಕೊಟ್ಟಿದ್ದು, ಮತ್ತೊಂದು ಹೊರಗಡೆ ತಗೊಳ್ಳಿ ಅಂತ ಹೇಳಿದ್ರು ಅಂತ ನಿಮ್ಗೆ ಹೇಳಿದೆ. ಮನಸ್ಸಿಗೆ ಅನಿಸ್ತಿತ್ತು, ಅಯ್ಯೋ ಆಸ್ಪತ್ರೆಯಲ್ಲಿ ಕೊಟ್ಟಿರೋದನ್ನೇ ಯೂಸ್ ಮಾಡ್ಕೊಳ್ಳೋಣ, ಹೊರಗಡೆ ಬೇರೆ ಏನಕ್ಕೆ ದುಡ್ಡು ಕೊಟ್ಟು ತೊಗೋಬೇಕಂತ. ಆಮೇಲೆ ಕಣ್ಣಿನ ವಿಚಾರ ಅಲ್ವಾ, ಯಾಕೆ ಬೇಕು ರಿಸ್ಕ್ ಅಂದ್ಕೊಂಡು ತೊಗೊಂಡು ಬಂದೆ. ಇವತ್ತು ಧರ್ಮಸ್ಥಳ ಸಂಘ ದುಡ್ಡು ಕಟ್ಟೋದಕ್ಕೆ ಹೋಗಬೇಕಿತ್ತು. ಕಟ್ಬಿಟ್ಟು ಬರೋವಾಗ ನನ್ನ ಫ್ರೆಂಡ್ ಕರೆದ್ಲು, ಅವಳ ಮನೆಗೆ ಹೋಗಿ ಕಾಫಿ ಕುಡ್ಕೊಂಡು ಬಂದೆ. ನನಗೆ ಆ್ಯಡ್ಸೆನ್ಸ್ ಪಿನ್ ಬಂದಿರೋದು ಖುಷಿ ವಿಚಾರ, ಆದರೆ ಅವಳಿಗೆ ಅವ್ರ ಅಣ್ಣನ ಎಂಗೇಜ್ಮೆಂಟ್ ಫಿಕ್ಸ್ ಆಗಿದೆ, ಅಂದರೆ ಅವ್ರ ಅಣ್ಣನ ಮದುವೆ ಫಿಕ್ಸ್ ಆಗಿದೆ, ಅದು ಅವಳಿಗೆ ಖುಷಿ ವಿಚಾರ.
ಬೆಳಿಗ್ಗೆ ಅಂತ ಕಣ್ ತೋರ್ಸಲ್ಲ ಅದೇ.
ನನಗೆ ಆ್ಯಡ್ಸೆನ್ಸ್ ಪಿನ್ ಬಂದಿದ್ದರ ಖುಷಿ ವಿಚಾರವನ್ನು ನಿಮ್ಮ ಹತ್ರ ಆಲ್ರೆಡಿ ಹಂಚ್ಕೊಂಡಿದ್ದೀನಿ. ಆದರೆ ಇದನ್ನು ನಿಮ್ಮ ಎದುರುಗಡೆನೇ ಓಪನ್ ಮಾಡಬೇಕಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಈ ವಿಡಿಯೋವನ್ನು ನಾನು ಮೊದಲೇ ಮಾಡ್ಕೊಂಡಿದ್ದೆ. ಇದು ನಾನು ಕೀರ್ತು ಮನೆಗೆ ಆ್ಯಡ್ಸೆನ್ಸ್ ಪಿನ್ನ ಎಂಟ್ರಿ ಮಾಡೋದಕ್ಕೆ ಅಂತ ಹೇಳಿ ಹೋಗಿದ್ದೆ, ಆವಾಗಲೇ ಅಲ್ಲೇ ವಿಡಿಯೋ ಮಾಡ್ಕೊಂಡಿದ್ದು. ನಾನು ಬೆಳಗ್ಗೆಯಿಂದ ಆಸ್ಪತ್ರೆ, ಬ್ಯಾಂಕು ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಬಂದಿದ್ದಕ್ಕೆ ಮುಖ ಫುಲ್ ಡಲ್ ಆಗ್ತಿದೆ. ಕನ್ನಡಕ ಹಾಕ್ಕೊಂಡಿರೋದಕ್ಕೂ ಚೆನ್ನಾಗಿ ಕಾಣ್ತಿಲ್ಲ ಅಂತ ನನಗೆ ಗೊತ್ತು.
ಇದು ಆ್ಯಕ್ಚುಲಾಗಿ ನನಗೆ ದೂರಕ್ಕೆ ಸರಿಯಾಗಿ ಕಾಣಿಸಲ್ಲ ಅಂತ ಕನ್ನಡಕ ತೊಗೊಂಡಿರೋದು. ನನಗೆ ಡೈಲಿ ಹಾಕೊಳ್ಳೋಕ್ಕೆ ಕಂಫರ್ಟಬಲ್ ಇರಲ್ಲ. ಅಂದರೆ ಬಟ್ಟೆ ಒಗೆಯುವಾಗ, ಪಾತ್ರೆ ತೊಳೆಯುವಾಗ ನನಗೆ ಹಿಂಸೆ ಹಿಂಸೆ ಅನಿಸ್ತಿರುತ್ತೆ. ಅದಕ್ಕೆ ನಾನು ಯಾವಾಗಲೂ ಕನ್ನಡಕ ಹಾಕ್ಕೊಳ್ಳಲ್ಲ. ವಿಡಿಯೋ ಎಡಿಟಿಂಗ್ ಮಾಡುವಾಗ ಮಾತ್ರ ಹಾಕ್ಕೊತೀನಿ. ನಾನು ನಿಮಗೆ ಹೇಳಿದೆ ಅಲ್ವಾ, ಆಸ್ಪತ್ರೆಯಲ್ಲಿ ಒಂದು ಡ್ರಾಪ್ಸ್ ಕೊಟ್ಟಿದ್ದಂತ. ಇದು ಆಸ್ಪತ್ರೆಯಲ್ಲಿ ಕೊಟ್ಟಿದ್ದು, ಫ್ರೀ ಕೊಟ್ಟಿದ್ದು. ಇದು ನಾನು ಮೆಡಿಕಲ್ ಶಾಪಲ್ಲಿ ತೊಗೊಂಡಿದ್ದು. ಇದು ಡಾಕ್ಟರ್ ಬರೆದಿದ್ರು ಮೆಡಿಕಲ್ ಶಾಪ್ಗೆ. ಇದಕ್ಕೆ ನೂರ ಎಪ್ಪತ್ತೈದು ರೂಪಾಯಿ ಆಯಿತು. ನಿಜವಾಗ್ಲೂ ಹೊಟ್ಟೆ ಉರಿತಿತ್ತು. ತುಂಬ ಸಣ್ಣದಾಗಿದೆ ಡ್ರಾಪ್ಸು, ಆದರೂ ಇಷ್ಟೊಂದು ದುಡ್ಡು ಕೊಡಬೇಕಲ್ಲ ಅಂತ ಹೊಟ್ಟೆ ಉರಿತಿತ್ತು. ಅಲ್ಲಿಂದ ಬಂದು ನಾನು ಬೆಳಗ್ಗೆ ಬೇಳೆ ಸಾಂಬಾರು ಮಾಡಿದ್ದೆ ಅಲ್ವಾ, ಅದೇ ಸಾಂಬಾರಿಗೆ ಮೊಟ್ಟೆ ಬಜ್ಜಿ ಹಾಕ್ಕೊಳ್ಳೋಣ ಅಂತೇಳಿ ಮೊಟ್ಟೆ ಬಜ್ಜಿ ಹಾಕಿದೆ. ಐಶು ಕೇಳ್ತಿದ್ಲು, ಅಮ್ಮ ಮಾಡಿಕೊಡಮ್ಮ ಮೊಟ್ಟೆ ಬಜ್ಜಿನ ಅಂತ. ತುಂಬ ಚೆನ್ನಾಗಾಗಿತ್ತು. ತುಂಬ ದಿನ ಆದಮೇಲೆ ಮಾಡಿದೆ, ಗರ್ಗರಿಯಾಗಿ ತುಂಬ ಚೆನ್ನಾಗಾಗಿತ್ತು. ಎಲ್ಲವನ್ನು ಹೇಳಿ ಅಮ್ಮಂಗೆ ಆಸ್ಪತ್ರೆಯಲ್ಲಿ ಏನು ಹೇಳಿದ್ರು ಅಂತ ಹೇಳದೇ ಇದ್ದರೆ ಆಗುತ್ತಾ? ಅಮ್ಮಂಗೆ ಹೃದಯದಲ್ಲಿ ಸ್ವಲ್ಪ ನೀರು ತುಂಬಿಕೊಂಡಿದೆಯಂತೆ, ಪಕ್ಕ ಶ್ವಾಸಕೋಶ ಇರೋದ್ರಿಂದ ಅದಕ್ಕೂ ಸ್ವಲ್ಪ ನೀರಾಗಿದೆ ಅಂತ ಹೇಳ್ತಿದ್ದಾರೆ. ಮಾತ್ರೆ ಕೊಟ್ಟಿದ್ದಾರೆ, ಈ ಥರ ಮಾತ್ರೆ, ಅದನ್ನು ಡೈಲಿ ನುಂಗೋದಕ್ಕೆ ಹೇಳಿದ್ದಾರೆ. ಒಂದು ತಿಂಗಳಾದಮೇಲೆ ಬಂದು ತೋರಿಸೋದಕ್ಕೆ ಹೇಳಿದ್ದಾರೆ, ಮತ್ತೆ ಹೋಗಬೇಕು. ಯಾವಾಗಲೂ ಅನ್ನ ಸಾಂಬಾರೇ ಮಾಡ್ತೀರಾ ಅಂತ ಅಂದ್ಕೋಬೇಡಿ. ನಾಳೆ ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದೆ. ಧನ್ಯವಾದಗಳು.